ನಮಸ್ಕಾರ ಸ್ನೇಹಿತರೆ, ಯೂಟ್ಯೂಬ್ನಲ್ಲಿ ಹಲವಾರು ಕ್ರಿಯೇಟರ್ಗಳು ತಮ್ಮ ಚಾನಲ್ ಮೇಲೆ ವಿಡಿಯೋ ಅಪ್ಲೋಡ್ ಮಾಡ್ತಾರೆ. ಒಂದು ವಿಡಿಯೋ ಮಾಡಬೇಕಾದ್ರೆ ಅದರ ಹಿಂದೆ ಎಷ್ಟು ಪರಿಶ್ರಮ, ಎಷ್ಟು ಕಷ್ಟ ಇರುತ್ತೆ, ಇದು ಯೂಟ್ಯೂಬ್ ಮೇಲೆ ಕೆಲಸ ಮಾಡೋರಿಗೆ ಮಾತ್ರ ಗೊತ್ತು. ಎಷ್ಟೋ ಕಷ್ಟಪಟ್ಟು ತುಂಬ ಹೋಪ್ ಇಟ್ಕೊಂಡು ವಿಡಿಯೋ ಮಾಡಿ ಚಾನಲ್ ಮೇಲೆ ಅಪ್ಲೋಡ್ ಮಾಡ್ತೀವಿ. ಪಟ್ಟ ಪರಿಶ್ರಮಕ್ಕೆ ಆ ವಿಡಿಯೋ ಮೇಲೆ ವ್ಯೂಸ್ ಬರಲಿಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ. ಯೂಟ್ಯೂಬ್ ಮಾಡಬೇಕು ಬಿಡಬೇಕು ಅಂತ ನಿರಾಶೆ ಕೂಡ ಆಗುತ್ತೆ. ಯಾಕಂದರೆ ಹಾಕಿದ ವಿಡಿಯೋ ಮೇಲೆ ವ್ಯೂಸ್ ಬಂದ್ರೇ ಮುಂದೆ ಕೆಲಸ ಮಾಡಲಿಕ್ಕೆ ಆಸೆ ಆಗುತ್ತೆ. ಆದರೆ ಸ್ನೇಹಿತರೆ, ನಿಮಗೊಂದು ನನ್ನಿಂದ ಒಂದು ಪ್ರಶ್ನೆ. ನೀವು ಕಷ್ಟಪಟ್ಟು ಹಲವು ವಿಡಿಯೋ ಅಪ್ಲೋಡ್ ಮಾಡಿದ್ದೀರಿ ನಿಜ, ಅದರಲ್ಲಿ ಒಂದೆರಡು ವಿಡಿಯೋದ ಮೇಲೆ ಒಳ್ಳೆ ವ್ಯೂಸ್ ಕೂಡ ಬಂದಿದೆ. ಆದರೆ ಹಲವು ವಿಡಿಯೋದ ಮೇಲೆ ವ್ಯೂಸ್ ಬರೀ 10, 20, 50 ಆಯಿತು. ಅಲ್ಲಿಂದ ಆ ವಿಡಿಯೋ ಮೇಲೆ ವ್ಯೂಸ್ ಬರೋದು ನಿಂತು ಬಿಡುತ್ತೆ. ಅಂತಹ ವಿಡಿಯೋದ ಮೇಲೆ ಮತ್ತೆ ವ್ಯೂಸ್ ತರೋ ಪ್ರಯತ್ನ ಮಾಡಿದ್ದೀರಾ ಹೇಳಿ? ನನಗನ್ಸುತ್ತೆ ಯಾರು ಕೂಡ ಮಾಡಿಲ್ಲ. ಯಾರಾದರೂ ಮಾಡಿದರೆ ಕಮೆಂಟ್ ಮಾಡಿ ನನಗೆ ಹೇಳಿ ಸ್ನೇಹಿತರೆ. ಸೊ ಯಾರು ಆ ಪ್ರಯತ್ನ ಮಾಡಿಲ್ಲ ಅವರು ತಮ್ಮ ಹಳೆ ವಿಡಿಯೋ ಮೇಲೆ ಕೂಡ ವ್ಯೂಸ್ ತರ್ಬೋದು. ಅದು ಹೇಗೆ ಅಂತ ಒಂದು ಟ್ರಿಕ್ ನಾನು ನಿಮಗೆ ಈ ವಿಡಿಯೋದಲ್ಲಿ ಮುಂದೆ ಹೇಳಿಕೊಡಲಿದ್ದೇನೆ. ಹಳೆ ವಿಡಿಯೋ ಮೇಲೆ ಈ ಟ್ರಿಕ್ ಅನುಸರಿಸಿ ನೀವು ವ್ಯೂಸ್ ತರ್ಬೋದು. ಸ್ನೇಹಿತರೆ, ನೀವು ಡೈಲಿ ವಿಡಿಯೋ ಹಾಕ್ತಿದ್ದೀರಿ ನಿಜ, ಆದರೆ ಹಾಕಿದ ಹಳೆ ವಿಡಿಯೋ ಕಡೆ ಗಮನ ಕೊಡಲ್ಲ. ಹಾಗಾಗಿ ಹಳೆ ವಿಡಿಯೋಸ್ ಎಲ್ಲ 10, 20, 50 ವ್ಯೂಸ್ ಬಂದ ಮೇಲೆ ನಿಂತು ಬಿಡುತ್ತೆ. ನೀವೇನು ಮಾಡ್ತೀರಾ ಅಂದರೆ ದಿನ ಒಂದು ವಿಡಿಯೋ ಏನೋ ಹಾಕ್ತೀರಾ ನಿಜ, ವಿಡಿಯೋ ಹಾಕಿದ ಮೇಲೆ ದಿನ ಪೂರ್ತಿ ವಿಡಿಯೋ ಮೇಲೆ ಎಷ್ಟು ವ್ಯೂಸ್ ಬಂತು, ಚಾನಲ್ ಮೇಲೆ ಎಷ್ಟು ಸಬ್ಸ್ಕ್ರೈಬರ್ಸ್ ಬಂತು, ಎಷ್ಟು ಬಂತು ಅಂತ ಮೇಲಿನ ಮೇಲೆ YT studio open ಮಾಡಿ ನೋಡ್ತಾ ಇರ್ತೀವಿ. ವ್ಯೂಸ್ ಬಂದರೆ ಖುಷಿ ಪಡ್ತೀವಿ, ವ್ಯೂಸ್ ಬರಲಿಲ್ಲ ಅಂದರೆ ನಿರಾಶರಾಗ್ತೀವಿ. I right? ಆ ವಿಡಿಯೋ ಮೇಲೆ ವ್ಯೂಸ್ ಯಾಕೆ ಬರಲಿಲ್ಲ, ನಾನು ಅದಕ್ಕೆ ಸರಿಯಾಗಿ ಸೆಟ್ಟಿಂಗ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನೋ ಇಲ್ಲೋ ಅಂತ ನೋಡಲ್ಲ. ಸೊ ಇಲ್ಲಿ ನಾನು ನಿಮಗೆ ಒಂದು ಟ್ರಿಕ್ ಹೇಳ್ಕೊಡ್ತೀನಿ. ಇದರಿಂದ ಚಾನಲ್ ಬೂಸ್ಟ್ ಆಗುತ್ತೆ, ಹಿಂದಿನ ವಿಡಿಯೋ ಮೇಲೂ ವ್ಯೂಸ್ ಬರಲಿಕ್ಕೂ ಶುರುವಾಗುತ್ತೆ. ಆ ಟ್ರಿಕ್ ಏನು ಬನ್ನಿ ನೋಡೋಣ ಸ್ನೇಹಿತರೆ. ಈ ವಿಡಿಯೋ ಸ್ನೇಹಿತರೆ ತುಂಬ ಇಂಪಾರ್ಟೆಂಟ್ ಮತ್ತು ಇನ್ಫಾರ್ಮೇಟಿವ್ ಆಗಿದೆ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ಮಾತ್ರ ಪೂರ್ತಿ ನೋಡಿ. ಹಾಗೆ ವಿಡಿಯೋಗೆ ಈಗಲೇ ಲೈಕ್ ಮಾಡಿ, ಜೊತೆಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ. ಯಾಕಂದರೆ ಇಂಥವುದೇ ಯೂಸ್ಫುಲ್ ಕಂಟೆಂಟ್ ಮುಂದೆಯೂ ನಮ್ಮ ಈ Kannada Creator Guide ಚಾನಲ್ ಮೇಲೆ ಸಿಗಲಿದೆ ಸ್ನೇಹಿತರೆ. ಸೊ ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಯೂಟ್ಯೂಬ್ ಮೇಲೆ ಒಂದು ಚಾನಲ್ ಮಾಡಿ ಅದರಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿಬಿಟ್ರೆ ನಮ್ಮ ಕೆಲಸ ಮುಗಿಯಲ್ಲ. ವಿಡಿಯೋ ಅಪ್ಲೋಡ್ ಮಾಡಿಬಿಟ್ಟೆ ನನ್ನ ಕೆಲಸ ಮುಗೀತು ಅಂತ ಅಂದ್ಕೊಂಡ್ರೆ ನಿಮ್ಮ ಚಾನಲ್ ಗ್ರೋ ಆಗಲ್ಲ.
ಯಾಕೆ ಬನ್ನಿ ನೋಡೋಣ, ಮತ್ತೆ ಏನು ಮಾಡಬೇಕು ಅದು ಕೂಡ ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ನೀವು ವಿಡಿಯೋ ಮಾಡಲಿಕ್ಕೆ ಅಂತ ಎಷ್ಟೇ ಕಷ್ಟಪಟ್ಟರೂ ಕೂಡ ಅದು ನೋಡುಗರಿಗೆ ಅರ್ಥ ಆಗಲ್ಲ. ನಿಮ್ಮ ಕಷ್ಟ ಅವರು ನೋಡಲ್ಲ. ಅವರು ನಿಮ್ಮ ವಿಡಿಯೋ ನೋಡೋದು ಅವರಿಗೆ ಬೇಕಾದ ಇನ್ಫಾರ್ಮೇಶನ್ಗಾಗಿ ಮಾತ್ರ. ನೋಡುಗರ ಇನ್ಫಾರ್ಮೇಶನ್ ನಿಮ್ಮ ವಿಡಿಯೋದಲ್ಲಿದೆ. ತುಂಬ ಅಟ್ರಾಕ್ಟಿವ್ ಆಗಿ, ತುಂಬ ಒಳ್ಳೆ ರೀತಿಯಲ್ಲಿ ವಿವರಣೆ ಕೊಟ್ಟು, ಒಳ್ಳೆ ಎಫೆಕ್ಟ್ಸ್ ಎಲ್ಲ ಹಾಕಿ ಆ ವಿಡಿಯೋ ಮಾಡಿದ್ದೀರಾ ನಿಜ. ಆದರೆ ನೋಡುವವರು ಆ ವಿಡಿಯೋ ಓಪನ್ ಮಾಡಿ ನೋಡಿದಾಗ ಮಾತ್ರ ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆಯಿತು ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಕೂಡ ಆಗ್ತಾರೆ, ಯಾಕಂದರೆ ಅಂತಹ ಒಳ್ಳೆ ಇನ್ಫಾರ್ಮೇಶನ್ ನಿಮ್ಮ ವಿಡಿಯೋದಲ್ಲಿದೆ. ಆದರೆ ವಿಡಿಯೋದಲ್ಲಿ ಒಳ್ಳೆ ಇನ್ಫಾರ್ಮೇಶನ್ ಇದೆ ಅಂತ ನೋಡಬೇಕಾದ್ರೆ ಅದಕ್ಕೆ ಒಂದು ಒಳ್ಳೆ ಥಂಬ್ನೇಲ್ ಬೇಕು. ಅದರ ಜೊತೆ ಒಳ್ಳೆ ಟೈಟಲ್, ಒಳ್ಳೆ ಡಿಸ್ಕ್ರಿಪ್ಷನ್, ಹ್ಯಾಶ್ ಟ್ಯಾಗ್, ಆಮೇಲೆ ಅದರಲ್ಲಿ ಟ್ಯಾಗ್ಸ್ ಇರಬೇಕು. ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗಿದೆ ಸ್ನೇಹಿತರೆ. ಸೊ ಇದೇನು ಹೊಸದು, ಇದೆಲ್ಲ ನಮಗೆ ಗೊತ್ತೇ ಇದೆ ಅಂತ ಅಂದ್ಕೊಂಡು ವಿಡಿಯೋ ಸ್ಕಿಪ್ ಮಾಡಬೇಡಿ. ವಿಡಿಯೋ ಪೂರ್ತಿ ನೋಡಿ. ತುಂಬ ಒಳ್ಳೆ ಟ್ರಿಕ್ ಇಲ್ಲಿ ನಿಮಗೆ ಹೇಳಿಕೊಡುತ್ತಿದ್ದೇನೆ. ನೋಡಿ ಸ್ನೇಹಿತರೆ, ಯೂಟ್ಯೂಬ್ ಅನ್ನೋದು ಒಂದು ಮಷಿನ್, ಅಲ್ಲಿ ಮನುಷ್ಯ ಕೆಲಸ ಮಾಡಲ್ಲ. ಇದು ಮಾತ್ರ ನೀವು ನೆನಪಿಡಿ ಸ್ನೇಹಿತರೆ. ಇಲ್ಲಿ ನಿಮಗೊಂದು ಉದಾಹರಣೆ ಕೊಟ್ಟು ತಿಳಿಸ್ಕೊಡ್ತೀನಿ, ವಿಡಿಯೋ ಲಕ್ಷ್ಯ ಕೊಟ್ಟು ನೋಡಿ. ಈ ವಿಡಿಯೋದಲ್ಲಿ ಹೇಳಿದ ಪಾಯಿಂಟ್ಸ್ ನೆನಪಿಟ್ಟು ಪಾಲಿಸಿ, ಖಂಡಿತ ಚಾನಲ್ ಗ್ರೋ ಆಗುತ್ತೆ ಸ್ನೇಹಿತರೆ. ನೋಡಿ, ಉದಾಹರಣೆಗೆ ನಿಮ್ಮ ಚಾನಲ್ ಮೇಲೆ ಮೊಬೈಲ್ ಇಲ್ಲ ಯಾವುದೋ ಗ್ಯಾಜೆಟ್ ಬಗ್ಗೆ ವಿಡಿಯೋ ಮಾಡ್ತಿದ್ದೀರಾ. ಓಕೆ, ಒಳ್ಳೆ ರೀತಿಯಲ್ಲಿ ವಿಡಿಯೋ ಮಾಡಿ ಹಾಕ್ತೀರಾ. ಸೊ ನೀವು ಹಾಕಿರೋ ಟಾಪಿಕ್ ಪ್ರಕಾರ ಯಾರೋ ಯೂಟ್ಯೂಬ್ ಮೇಲೆ ಹುಡುಕ್ತಿರ್ತಾರೆ. ಅಲ್ಲಿ ಯೂಟ್ಯೂಬ್ನಲ್ಲಿ ಹುಡುಕುವಾಗ ಯೂಟ್ಯೂಬ್ನ ಮಷಿನ್ ಅಂದ್ರೆ ಅಲ್ಗೋರಿದಮ್ ಆ ವ್ಯಕ್ತಿ ಹುಡುಕುತ್ತಿರುವ ವಿಡಿಯೋ ಅವನ ಮುಂದೆ ತಂದು ಕೊಡುತ್ತೆ. ಇದು ಹೇಗೆ ಆಗುತ್ತೆ ಅಂದ್ರೆ, ನೀವು ವಿಡಿಯೋ ಅಪ್ಲೋಡ್ ಮಾಡುವ ಸಮಯದಲ್ಲಿ ವಿಡಿಯೋಗೆ ಕೊಟ್ಟಿರೋ ಟೈಟಲ್, ಡಿಸ್ಕ್ರಿಪ್ಷನ್ ಮತ್ತೆ ಟ್ಯಾಗ್ಸ್ ಏನ್ ಬಳಸಿರ್ತೀರಾ ಅದರ ಆಧಾರದ ಮೇಲೆ ಅವರಿಗೆ ತೋರಿಸುತ್ತೆ. ನಿಮ್ಮ ಹಾಕಿದ ಡೀಟೇಲ್ ಅದರಲ್ಲಿದ್ದರೆ ನಿಮ್ಮ ವಿಡಿಯೋ ಕೂಡ ಅವರ ಮುಂದೆ ಬರುತ್ತೆ. ಆದರೆ ಇಲ್ಲಿ ಆ ಹುಡುಕುತ್ತಿರುವ ವ್ಯಕ್ತಿಯ ಮುಂದೆ ವಿಡಿಯೋ ಬಂದಾಗ ನೀವು ಅಪ್ಲೋಡ್ ಮಾಡಿದ ವಿಡಿಯೋಗೆ ಥಂಬ್ನೇಲ್ ಎಷ್ಟು ಆಕರ್ಷಿತವಾಗಿ ಮಾಡ್ತಿರೋ ಅಷ್ಟು ಆ ವ್ಯಕ್ತಿ ಅದನ್ನ ಕ್ಲಿಕ್ ಮಾಡಿ ವಿಡಿಯೋ ನೋಡೋಕ್ಕೆ ಟ್ರೈ ಮಾಡ್ತಾನೆ. ಸೊ ಇಲ್ಲಿ ಥಂಬ್ನೇಲ್ ತುಂಬಾ ಮ್ಯಾಟರ್ ಮಾಡುತ್ತೆ. ಸೊ ಅದಕ್ಕೆ ಹೇಳೋದು, ವಿಡಿಯೋ ಮಾಡಲು 1 ಗಂಟೆ ಟೈಮ್ ತಗೊಂಡ್ರೆ ಥಂಬ್ನೇಲ್ ಮಾಡಲಿಕ್ಕೆ ಅರ್ಧ ಗಂಟೆ ಟೈಮ್ ತಗೊಂಡು ಥಂಬ್ನೇಲ್ ಮಾಡಬೇಕು. ಸೊ ಇನ್ನು ಹಳೆ ವಿಡಿಯೋ ಮೇಲೆ ನೀವು ಏನ್ ಮಾಡಬೇಕು ಅಂದ್ರೆ ಸ್ನೇಹಿತರೆ, ವಿಡಿಯೋ ಅಪ್ಲೋಡ್ ಮಾಡುವಾಗ ಅದರ ಟೈಟಲ್ ಹಾಕಿರ್ತೀರಾ. ಸೊ ಆ ಟೈಟಲ್ ಅನ್ನ ಮತ್ತೆ ಸ್ವಲ್ಪ ಅದರಲ್ಲಿ ಮಾಡಿಫೈ ಮಾಡಬೇಕು. ಅಂದ್ರೆ ಅದಕ್ಕೆ ಸ್ವಲ್ಪ ಅದರಲ್ಲಿ ಬದಲಾವಣೆ ಮಾಡಿ ಬರಿಬೇಕು. ಹಾಗೆ ಅದರ ಡಿಸ್ಕ್ರಿಪ್ಷನ್ ಬರೆದಿರ್ತೀರಾ, ಅದು ಕೂಡ ನೀವು ಬದಲಾಯಿಸಬೇಕು. ಹಾಕಿರೋ ಹ್ಯಾಶ್ ಟ್ಯಾಗ್ ಕೂಡ ಚೇಂಜ್ ಮಾಡಿ, ನಂತರ ಟ್ಯಾಗ್ಸ್ ಕೂಡ ನೀವು ಬದಲಾಯಿಸಬೇಕು. ಇದು ನೀವು ಬದಲಾಯಿಸಬೇಕಾದ್ರೆ ವಿಡಿಯೋಗೆ ಹೊಂದಿಕೊಳ್ಳುವಂತಿದ್ದಿರಬೇಕು. ವಿಡಿಯೋ ಬೇರೆ, ನೀವು ಹಾಕಿರೋ ಇನ್ಫಾರ್ಮೇಶನ್ ಬೇರೆ ಇರಬಾರ್ದು. ಇದು ಮಿಸ್ಲೀಡಿಂಗ್ ಮೆಟಾಡೇಟಾ ಆಗುತ್ತೆ. ಹೀಗಾಗಿ ನೋಡುಗರ ವಿಶ್ವಾಸ ಕಳೆದುಕೊಳ್ತೀರಾ, ಹಾಗೆ ಮಾನಿಟೈಸೇಷನ್ಗೂ ತೊಂದರೆ ಆಗುತ್ತೆ. ಸೊ ಸರಿಯಾದ ಮಾಹಿತಿ ಹಾಕೋದು ತುಂಬಾ ಅವಶ್ಯ. ಹಾಗೆ ನೀವೇನ್ ಮಾಡಬೇಕು ಅಂದ್ರೆ, ಹಳೆ ವಿಡಿಯೋಗೆ ಹಾಕಿರೋ ಥಂಬ್ನೇಲ್ ಕೂಡ ಸ್ವಲ್ಪ ಅಟ್ರಾಕ್ಟಿವ್ ಮಾಡಿ ಹಾಕಬೇಕು.
ಸೊ ಇದೆಲ್ಲ ನೀವು ಇವತ್ತಿನ ವಿಡಿಯೋ ಮಾಡಿ ಹಾಕಿದ ಮೇಲೆ ವ್ಯೂಸ್ ಎಷ್ಟು ಬಂತು, ಸಬ್ಸ್ಕ್ರೈಬರ್ಸ್ ಎಷ್ಟಾಯಿತು, ಇದೆಲ್ಲ ನೋಡೋದಕ್ಕಿಂತ ನಾನು ಹೇಳಿದ್ದ ಹಾಗೆ ಹಿಂದಿನ ವಿಡಿಯೋದ ಮೇಲೆ ಕೆಲಸ ಮಾಡಿದರೆ ಹಿಂದಿನ ವಿಡಿಯೋ ಮೇಲೂ ಕೂಡ ವ್ಯೂಸ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಚಾನಲ್ ಗ್ರೋ ಆಗುತ್ತೆ. ಹಾಗೆ ನೀವು ಏನು ಮಾಡಬೇಕು ಅಂದರೆ ಯೂಟ್ಯೂಬ್ನ ಒಂದು ಫೀಚರ್ ಇದೆ, ಇದು ಈಗ ಎಷ್ಟು ಜನ ಬಳಸ್ತೀರಾ ಗೊತ್ತಿಲ್ಲ, ಆದರೆ ಈಗ ಮಾತ್ರ ಇದನ್ನು ಬಳಸಿ, ಇದರಿಂದ ನಿಮಗೆ ತುಂಬ ಹೆಲ್ಪ್ ಸಿಗುತ್ತೆ. ನೀವು ನಿಮ್ಮ ಯೂಟ್ಯೂಬ್ ಸ್ಟುಡಿಯೋ ಬ್ರೌಸರ್ನಲ್ಲಿ ಓಪನ್ ಮಾಡಿ, ನಿಮಗೆ ಕಸ್ಟಮೈಸೇಷನ್ ಅಂತ ಒಂದು ಆಪ್ಷನ್ ಸಿಗುತ್ತೆ. ಅಲ್ಲಿ ವಿಡಿಯೋ ಸ್ಪಾಟ್ಲೈಟ್ ಅಂತ ಇರುತ್ತೆ, ಅದರ ಕೆಳಗಡೆ channel trailer for people who haven't subscribed ಅಂತ ಇದೆ. ಇನ್ನೊಂದು option featured video for returning subscribers ಅಂತ ಇದೆ. ಇದರ ಮುಂದೆ ಆ್ಯಡ್ ಅಂತ ಇರುತ್ತೆ, ಅಲ್ಲಿ ನೀವು ಹಳೆ ವಿಡಿಯೋನ ಸೆಲೆಕ್ಟ್ ಮಾಡಿ. ಹಾಗೆ ಇನ್ನೊಂದು ಆಪ್ಷನ್ ನಲ್ಲಿಯೂ ಹಳೆ ವಿಡಿಯೋ ಸೆಲೆಕ್ಟ್ ಮಾಡಿ, ಸೇವ್ ಮಾಡಿ, ಪಬ್ಲಿಷ್ ಮಾಡಿ. ಇದರಿಂದ ನಿಮ್ಮ ವಿಡಿಯೋ ಮೇಲೆ ವ್ಯೂಸ್ ಬರೋ ಚಾನ್ಸ್ ಇರುತ್ತೆ ಸ್ನೇಹಿತರೆ. ಸೊ ಯೂಟ್ಯೂಬ್ ಕೊಟ್ಟಿರುವ ಈ ಎಲ್ಲ ಫ್ಯೂಚರ್ಗಳನ್ನು ಬಳಸಿ ನಿಮ್ಮ ವಿಡಿಯೋ ಮೇಲೆ ವ್ಯೂಸ್ ತಂದುಕೊಳ್ಳಬಹುದು. ಇವೆಲ್ಲ ತುಂಬಾನೇ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಸುಮ್ಮನೆ ಅಲ್ಲಿ ಇಲ್ಲಿ ರೀಲ್ಸ್ ನೋಡಿ ಟೈಮ್ ಪಾಸ್ ಮಾಡಿ, ಹಾಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿ ವ್ಯೂಸ್ ಎಷ್ಟು ಬಂತು, ಸಬ್ಸ್ಕ್ರೈಬರ್ಸ್ ಎಷ್ಟು ಬಂತು ನೋಡುತ್ತಾ ಟೈಮ್ ಕಳೆಯೋದಕ್ಕಿಂತ ಈ ರೀತಿ ಮಾಡಿ ಚಾನಲ್ ಡೆಫಿನೆಟ್ಲಿ ಗ್ರೋ ಆಗುತ್ತೆ. ಸೊ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಅನಿಸಿದ್ರೆ ವಿಡಿಯೋ ಲೈಕ್ ಮಾಡಿ, ಹಾಗೆ ಇಂಥವುದೇ ಯೂಟ್ಯೂಬ್ನ ಉಪಯುಕ್ತ ಮಾಹಿತಿಯ ವಿಡಿಯೋ ನೋಡಲು ನಮ್ಮ Kannada Creator Guide ಚಾನಲ್ ಈಗಲೇ ಸಬ್ಸ್ಕ್ರೈಬ್ ಆಗಿ. ಮುಂದೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.